ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome to my channel. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಜೊತೆ ಒಂದು ಒಳ್ಳೆ ಸ್ವೀಟ್ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಇದು ಬರೀ ಒಂದು ಮೂರು ಒಂದು ಐಟಮ್ ಇದ್ದರೆ ಸಾಕು ನಮಗೆ ಅಡುಗೆ ಮನೆಗೆ ಈಸಿಯಾಗಿ ಮಾಡುವಂತಹ ಸ್ವೀಟ್ ರೆಸಿಪಿ. ದಿಢೀರಂತ ಈ ರೀತಿ ಬಾಯಿಗೆ ಇಟ್ಕೊಂಡ್ರೆ ಹಂಗೆ ಕರಗುತ್ತೆ, ಅಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಇಲ್ಲಿ ಮೊದಲಿಗೆ ನಾನು ಒಂದು ಬೌಲ್ ಬೆಲ್ಲನ ತಗೊಂಬಿಟ್ಟು ಈ ರೀತಿ ಬಿಸಿ ಮಾಡಿ ಕರಗಿಸ್ತಾ ಇದ್ದೀನಿ. ಜಸ್ಟ್ ಅದು ಪಾಕ ತೆಗಿತಾ ಇಲ್ಲ, ಕರಗಿಸ್ತಾ ಇರೋದಷ್ಟೇ. ಇವಾಗ ಒಂದು ಬಾಣಲಿಗೆ ಇಲ್ಲಿ ಕಡಲೆ ಹಸಿಟ್ಟನ್ನು ತಗೊಂಡಿದ್ದೀನಿ ನಾನು. ಒಂದು ಮುಕ್ಕಾಲು ಬೌಲಷ್ಟು ತೊಗೊಂಡಿದ್ದೀನಿ. ಮುಕ್ಕಾಲು ಬೌಲ್ ಅಂದರೆ ಒಂದು ಹಂಡ್ರೆಡ್ ಗ್ರಾಮ್ ಇರ್ಬೋದು, ಅಷ್ಟು ತೊಗೊಂಡಿದ್ದೀನಿ. ನೀವು ಇನ್ನೂ ಕಡಿಮೆ ಬೇಕಂದರೆ ತೊಗೋಬೋದು, ಹೆಚ್ಚು ಬೇಕಂದರೆ ತೊಗೋಬೋದು. ಇದಕ್ಕೆ ತುಪ್ಪ ಅನ್ನೋದು ಜಾಸ್ತಿ ಬೇಕಾಗುತ್ತೆ. ತುಪ್ಪ ನಾವು ಜಾಸ್ತಿ ತಿನ್ನಲ್ಲ ಅನ್ನೋರು ಬೇಕಂತಂದರೆ ನೀವು ಎಣ್ಣೆಯಲ್ಲಿ ಬೇಕಂದ್ರೆ ರೆಡಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ತುಪ್ಪ ಅರ್ಧ ಎಣ್ಣೆ ಅರ್ಧ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ನಮಗೆ ಇದು ಕಡಲೆ ಹಸಿಟ್ಟು ಕಲರ್ ಟರ್ನ್ ಆಗೋವರೆಗೂ ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಈ ರೀತಿ ಕೈ ಆಡಿಸ್ತಾ ಇರಬೇಕು. ಚೆನ್ನಾಗಿ ನಮಗೆ ಎಣ್ಣೆ ತೊಗೊಂಡಿರ್ತೀವೋ ಇಲ್ಲ ತುಪ್ಪ ತೊಗೊಂಡಿರ್ತೀವೋ ಅದರಲ್ಲೇ ನಮಗೆ ಈ ಕಡಲೆ ಹಸಿಟ್ಟನ್ನು ಚೆನ್ನಾಗಿ ಫ್ರೈ ಆಗಬೇಕಾಗುತ್ತೆ. ನೋಡಿ, ನಾನು ಈಗ ಎಷ್ಟು ತುಪ್ಪ ಹಾಕಿದೆ ಆದರೂ ನನಗೆ ಕಡಿಮೆ ಬರ್ತಿದೆ. ಅದು ಉರಿತಾ ಉರಿತಾ ತುಪ್ಪ ಅನ್ನೋದು ಅಬ್ಸರ್ವ್ ಮಾಡುತ್ತೆ ಕಡಲೆ ಹಸಿಟ್ಟು. ಸೊ ಆದ್ದರಿಂದ ಈ ರೀತಿ ಸ್ವಲ್ಪ ಮೆಲ್ಟಾಗಿ ಈ ರೀತಿ ಪಾಕ ಬರೋ ಥರ ತುಪ್ಪನ ಹಾಕಿ ಈ ರೀತಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯ ಒಂದು ಸಾಫ್ಟ್ ಮೈಸೂರು ಪಾಕ್ ಥರ ಇರುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನೀವು ತುಪ್ಪನೇ ಆ್ಯಡ್ ಮಾಡ್ಕೋಬೋದು, ಇಲ್ಲ ನಾನು ತುಪ್ಪ ಅವಾಯ್ಡ್ ಮಾಡ್ತಿದ್ದೀವಿ ಅನ್ನೋರಿಗೆ ಎಣ್ಣೆ ಏನು ಬೇಕಂದರೆ ಯೂಸ್ ಮಾಡ್ಕೋಬೋದು. ಇವಾಗ ನಾವು ಆವಾಗಲೇ ಕಲಸಿಕ್ಕಿದ್ವಲ್ಲ ಸಕ್ ಬೆಲ್ಲದ ನೀರನ್ನು, ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಮಾಡಿರೋ ಮಿಸ್ಟೇಕ್ ನೀವು ಮಾಡೋಕ್ಕೆ ಹೋಗ್ಬಿಡಿ. ಬೆಲ್ಲ ನೀರು ಬಿಸಿನೇ ಇರಬೇಕು, ನನಗೆ ಸ್ವಲ್ಪ ತಣ್ಣಗಿತ್ತು. ಸೊ ನಾನು ಬೇಗ ಬೇಗ ಮಾಡಬೇಕು ಅನ್ನೋ ಅರ್ಜೆಂಟಲ್ಲಿ ಸೊ ಗಮನಿಸದಿರ ನಾನು ಹಂಗೆ ಹಾಕ್ಬಿಟ್ಟೆ. ಆಲ್ವೇಸ್ ನೀವು ಬೆಲ್ಲ ಕಾಯಿಸ್ತಾ ಇದ್ದೀರಂತಂದರೆ ಉಗುರು ಬೆಚ್ಚಗೆ ಇಟ್ಕೊಳ್ಳೋಕೆ ಹೋಗ್ಬಿಡಿ, ತುಂಬ ಬಿಸಿನೇ ಇರಲಿ. ಆ ನೀರು ಈ ಒಂದು ಆ ಕಡಲೆ ಹಸಿಟ್ಟಿಗೆ ಸೇರಿದ ತಕ್ಷಣ ಬಬಲ್ಸ್ ಫಾರ್ಮ್ ಆಗುತ್ತೆ, ಹಂಗಿರಬೇಕು. ಇವಾಗ ನಾನು ಸ್ವಲ್ಪ ತಣ್ಣಗಾಗಿರೋದ್ರಿಂದ ಸೊ ಆ ರೀತಿ ಬಬಲ್ಸ್ ಅನ್ನೋದು ಬರಲಿಲ್ಲ. ಆದ್ದರಿಂದ ನಾನು ಕಲ್ಸೋಕ್ಕೂ ತುಂಬ ಕಷ್ಟ ಆಗ್ತಾಯಿದೆ. ಬಿಸಿ ಇದ್ದಿದ್ದರೆ ನೀರು ಕಲ್ಸೋಕ್ಕೆ ಕಷ್ಟ ಕಷ್ಟ ಅನ್ನಿಸ್ತಾ ಇರಲಿಲ್ಲ. ಸೊ ಮತ್ತು ಅಷ್ಟಲ್ದಿರ ಬಿಸಿ ಇದ್ದರೆ ನಿಮಗೆ ಯಾವುದೇ ಕಾರಣಕ್ಕೂ ಇದು ಕಡಲೆ ಹಸಿಟ್ಟು ಗಡ್ಡೆಗಳನ್ನೋದು ಕಟ್ಟಲ್ಲ. ಸೊ ಆದ್ದರಿಂದ ಸ್ವಲ್ಪ ಕಲಸೋಕ್ಕೆಲ್ಲ ತುಂಬ ಪ್ರೋಸೆಸ್ ಇರುತ್ತೆ. ನೀವು ಆಲ್ವೇಸ್ ಬೆಲ್ಲ ನೀರನ್ನು ಬಿಸಿಯಾಗಿಟ್ಕೊಂಡೇ ನೀವು ಈ ರೀತಿ ಕಲಿಸ್ಕೊಳ್ಳಿ. ನೋಡಿ, ಕಲಿಸ್ತಾ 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 ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ ನನಗೆ ಈಗ ಹಲ್ವಾ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಇದಿನ್ನೂ ಸ್ವಲ್ಪ ಒಂದು ಐದು ನಿಮಿಷ ಸ್ಟೌವ್ನ ಮಧ್ಯಮ ಉರಿಯಲ್ಲೇ ಇಟ್ಕೊಂಡೆ ನಾವು ಕೈ ಆಡಿಸ್ತಾನೆ ಇರಬೇಕಾಗುತ್ತೆ. ತುಪ್ಪ ಬೇಕನ್ನಿಸ್ತು ನನಗೆ, ತುಪ್ಪ ಹಾಕ್ತಾಯಿದ್ದೀನಿ.
ಇದನ್ನು ನೀವು ದಿಢೀರಂತ ಯಾರಾದರೂ ಮನೆಗೆ ಬಂದರೆ ಆರಾಮಾಗಿ ಮಾಡಿಬಿಡ್ಬೋದು ಸ್ನೇಹಿತರೆ. ಇದನ್ನು ಬೇಕಂತಂದರೆ ನಾವು ಮಾಡಿಕ್ಕಿ ಮಕ್ಕಳಿಗೆ ವಾರ ಪೂರ್ತಿ ನಾವು ಕೊಡ್ಬೋದು, ಕೆಡೋಂಥದ್ದು ಏನಿಲ್ಲ ಇದರಲ್ಲಿ. ನೋಡಿ, ಫೈನಲಿ ನನಗೆ ಈ ಸ್ಟ್ರಕ್ಚರಲ್ಲಿ ಬಂದಿದೆ ಕಡಲೆ ಹಸಿಟ್ಟಿನ ಹಲ್ವ ಅನ್ನೋದು ತುಂಬ ಚೆನ್ನಾಗಿದೆ. ನೀವು ಇದನ್ನು ಒಂದು ಪ್ಲೇಟಿಗೆ ಸರ್ವ್, ತುಪ್ಪ ಸರ್ವ್ ಮಾಡಿಬಿಟ್ಟು ನೀವು ಪೀಸಸ್ ಆಗಿ ಕಟ್ ಮಾಡ್ಕೊಂಡು ತಿನ್ಬೋದು. ಇಲ್ಲ ಮಾಮೂಲಿ ನಾವು ಹಿಂಗೆ ಬಿಸಿ ಬಿಸಿ ತಿಂತೀವಿ ಅನ್ನೋರು ಬೌಲ್ಗೆ ಹಾಕ್ಕೊಂಡು ಮಾಮೂಲಿ ಹಲ್ವಾ ಥರನೂ ತಿನ್ಬೋದು ಸ್ನೇಹಿತರೆ. ನಿಮ್ಗೆ ಯಾವ ಥರ ಅನಿಸುತ್ತೋ ಆ ರೀತಿ ನೀವು ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ತಕ್ಷಣ ತಿನ್ನಕ್ಕಂತಂದ್ಬಿಟ್ಟು ಮಕ್ಕಳಿಗೆ ಸ್ಪೂನಿನ ಸಹಾಯದಿಂದ ಬೌಲ್ಗೆ ಹಾಕ್ಕೊಟ್ಟೆ. ಬಿಸಿ ಬಿಸಿ ಸ್ವಲ್ಪ ತಿಂದರು. ಮಾ ನೆಕ್ಸ್ಟ್ ಡೇ ಸ್ವಲ್ಪ ಪೀಸ್ಗಳು ಕಟ್ ಮಾಡಿ ನಾನು ಸ್ಟೋರ್ ಮಾಡ್ಕೊಂಡಿದ್ದೆ. ಸೊ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದ್ಬಿಟ್ಟು ತಿನ್ನೋಕ್ಕೂ ತುಂಬ ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆಗಿದೆ ವಿಡಿಯೋ ಲೈಕ್ ಕೊಡಿ. Thank you for watching.